ಓಕೆ, ಈ ವಿಡಿಯೋಲಿ ದರ್ಶನ್ ಅವ್ರದ್ದು ಕೋರ್ಟ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು, ಮಧ್ಯಾಹ್ನ ನಡೀತಾ ಇತ್ತು. ಅದಾದಮೇಲೆ ಗ್ಯಾಪ್ ಕೊಟ್ಟು ನಾಲ್ಕು ಗಂಟೆಗೆ ಮುಂದೂಡಿರ್ತಾರೆ. ಮತ್ತು ನಾಲ್ಕು ಗಂಟೆಗೆ ಕೋರ್ಟ್ ಕೇಸ್ ಸ್ಟಾರ್ಟ್ ಆಗುತ್ತೆ. ಮತ್ತು ಇವಾಗ ಅದು ಎಂಡ್ ಆಗಿದೆ. ಮತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಕೇಸ್ನ ಮುಂದಕ್ಕೆ ಹಾಕಿದ್ದಾರೆ. ಅಂದರೆ ನಾಳಿದ್ದು ಮತ್ತು ದರ್ಶನ್ ಅವ್ರದ್ದು ಕೇಸಿದೆ. ಸೊ ಇವತ್ತೇನಾಯಿತು ಅಂತಂದರೆ ರೆಗ್ಯುಲರ್ ಬೇಲ್ ಇನ್ನೂ ಸಿಕ್ಕಿಲ್ಲ ದರ್ಶನ್ ಅವರಿಗೆ. ಹಾಗಾಗಿ ರೆಗ್ಯುಲರ್ ಬೇಲ್ಗೋಸ್ಕರ ಸಿ ವಿ ನಾಗೇಶ್ ಅವರು ದರ್ಶನ್ ಅವರ ಪರ ವಾದ ಮಂಡನೆಯನ್ನು ಮಾಡ್ತಾಯಿದ್ರು. ರೇಣುಕಾಸ್ವಾಮಿ ಕ್ಯಾರೆಕ್ಟರ್ ಎಂತಹದ್ದು ಅಂತ ಹೇಳ್ತಾರೆ. ಸೊ ಅಶ್ಲೀಲ ಮೆಸೇಜ್ ಮಾಡಿದ್ದು, ಫೋಟೋ ಕಳಿಸಿದ್ದು, ಮಂಚಕ್ಕೆ ಕರೆದಿದ್ದು, ಈ ಎಲ್ಲ ವಿಚಾರಗಳನ್ನು ಕೂಡ ಜಡ್ಜ್ ಅವರ ಗಮನಕ್ಕೆ ತರ್ತಾರೆ. ಕೊಲೆ ಉದ್ದೇಶದಿಂದ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಇಲ್ಲ. ಆಮೇಲೆ ಸಿ ಸಿ ಟಿ ವಿ ಫುಟೇಜ್ಗಳಲ್ಲೂ ಕೂಡ ಎಲ್ಲೂ ಬಲವಂತವಾಗಿ ಕರ್ಕೊಂಡು ಬಂದಿರೋದು, ಎಳ್ಕೊ ಬಂದಿರೋದು ಅದೇನೂ ಇಲ್ಲ. ರೇಣುಕಾಸ್ವಾಮಿ ಸ್ವಪ್ರೇರಣೆಯಿಂದ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಅವರ ಸ್ನೇಹಿತರ ಜೊತೆ ಬಂದಿರ್ತಾರೆ. ಅದಕ್ಕೆ ಸಾಕ್ಷಿ ಅಂದರೆ ಅವ್ರ ತಂದೆ ತಾಯಿಗಳ ಹೇಳಿಕೆ. ಅವ್ರಿಗೆ ಹೇಳಿರ್ತಾನೆ, ನಾನು ಸ್ನೇಹಿತರ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ, ಊಟಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ವಿಚಾರವನ್ನು. ಆಮೇಲೆ ಆನ್ the way ಇವ್ರ ಜೊತೆ ಬರಬೇಕಾದ್ರೆ ಡ್ರಿಂಕ್ಸ್ ತೊಗೋತಾನೆ, ಅದಕ್ಕೆ ರೇಣುಕಾಸ್ವಾಮಿನೇ ದುಡ್ಡು ಕೂಡ ಕೊಡ್ತಾನೆ. ಸೊ ಹೀಗಿರಬೇಕಾದ್ರೆ ಅದು ಕಿಡ್ನ್ಯಾಪ್ ಹೇಗಾಗುತ್ತೆ ಅನ್ನೋದನ್ನು ಜಡ್ಜ್ ಅವ್ರಿಗೆ ಹೇಳ್ತಾರೆ. ಆಮೇಲೆ ಚಿಕ್ಕಣ್ಣ ಅವರ ಹೇಳಿಕೆನೂ ಕೂಡ ಇವತ್ತು ಉಲ್ಲೇಖ ಮಾಡ್ತಾರೆ. ರೆಸ್ಟೋರೆಂಟಲ್ಲಿ ನಾವು ಮೂವಿ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ವಿ, ಕೊಲೆ ಬಗ್ಗೆ ಯಾವುದೇ ಡಿಸ್ಕಷನ್ ಆಗಿರೋದಿಲ್ಲ. ನಾಲ್ಕೂವರೆವರೆಗೂ ದರ್ಶನ್ ಅವರು ನಮ್ಮ ಜೊತೆ ಮೂವಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಮಧ್ಯದಲ್ಲಿ ಪವನ್ ಬರ್ತಾನೆ. ಪವನ್ ಬಂದಾದಮೇಲೆ ದರ್ಶನ್ ಅವರು ಅಲ್ಲಿಂದ ಎದ್ದೋಗ್ತಾರೆ ಅನ್ನೋದನ್ನು ಏನು ಹೇಳಿಕೆ ಕೊಟ್ಟಿದ್ರು ಚಿಕ್ಕಣ್ಣ ಅವರು ಅದನ್ನು ಓದ್ತಾರೆ. ಆಮೇಲೆ ಜೂನ್ ಹತ್ತನೇ ತಾರೀಕು ಪವನ್ನು ದರ್ಶನ್ ಅವರ ಮನೆಯಲ್ಲಿರುವಂತಹ ಕೆಲಸದವ್ರಿಗೆ ಬಟ್ಟೆ ಒಗೆಯೋಕೆ ಹೇಳಿರ್ತಾರೆ ದರ್ಶನ್ ಅವ್ರದ್ದು. ಆಕೆ ಬಟ್ಟೆ ಒಗಿತಾಳೆ ಸರ್ಫೆಕ್ಸಲ್ಲಿ ಹಾಕಿ ಕುಕ್ಕಿ ಕುಕ್ಕಿ. ಆ ಬಟ್ಟೆ ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಬ್ಲಡ್ ಇರಲ್ಲ. ಮತ್ತು ರಕ್ತದ ಕಲೆ ಹೇಗೆ ಬಂತು ಇವ್ರಿಗೆ ಅನ್ನೋದು ಪ್ರಶ್ನೆ ಮಾಡ್ತಾರೆ. ಮತ್ತು ಜಡ್ಜ್ ಅವ್ರು ಕೇಳ್ತಾರೆ, ರೇಣುಕಾಸ್ವಾಮಿಯವ್ರ ಬ್ಲಡ್ನ ಎಫ್ ಎಸ್ ಎಲ್ಗೆ ಯಾಕೆ ಕಳಿಸಿರ್ತಾರೆ ಅಂತ. ಅದಕ್ಕೆ ಮತ್ತೆ ಸಿ ವಿ ನಾಗೇಶ್ ಅವ್ರು ಹೇಳ್ತಾರೆ, ಅವ್ರು ಏನು ಬ್ಲಡ್ ಕಳಿಸಿದ್ರಲ್ಲ ಆ ಬ್ಲಡ್ನೇ ಒಂದು ಡ್ರಾಪ್ ದರ್ಶನ್ ಅವರ ಬಟ್ಟೆ ಮೇಲೆ ಮತ್ತು ಶೂ ಮೇಲೆ ಹಾಕಿರ್ಬೋದು, ಡಿ ಎನ್ ಎ ಮ್ಯಾಚ್ ಮಾಡೋಕ್ಕೆ ಕಳಿಸಿರ್ಬೋದು ಅಂತ ಹೇಳ್ತಾರೆ. ಯಾಕೆ ಅಂದರೆ ನೋಡಿ, ಮೂವತ್ತೇಳರಿಂದ ನಲ್ವತ್ತು ಲಕ್ಷ ದರ್ಶನ್ ಅವ್ರ ಮನೇಲಿ ದುಡ್ಡಿರುತ್ತೆ. ಅದು ಮೋಹನ್ ರಾಜ್ ಅವ್ರ ಹತ್ರ ತೊಗೊಂಡಿರ್ತಾರೆ, ಕೊಡ್ತಾರೆ. ಅದು ಅವ್ರದ್ದೇನೋ ಒಂದು ಸಿನಿಮಾ ಮ್ಯೂಸಿಕ್ ರಿಲೇಟೆಡ್ ಏನೋ ಒಂದು ವ್ಯವಹಾರ ಇರುತ್ತೆ. ಬಟ್ ಆದರೆ ಪೊಲೀಸವರು ಇದನ್ನು ಸಾಕ್ಷಿ ನಾಶಕ್ಕೋಸ್ಕರ ಅಥವಾ ಕೊಲೆಗೆ ಇಟ್ಟಿದ್ರು ಅಂತ ಹೇಳ್ತಾರೆ. ಇದೆಲ್ಲ ಕತೆಗೆ ಹೆಣ್ದಿರೋಂಥದ್ದು. ಅವ್ರ ಖರ್ಚಿಗೆ ಏನಕ್ಕೋ ಅವ್ರ ವ್ಯವಹಾರಕ್ಕೇನೋ ಇಟ್ಕೊಂಡಿರ್ತಾರೆ, ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತ ಹೇಳ್ತಾರೆ. ಅದು ತಪ್ಪು ಸುಳ್ಳು ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಒಂದು ತಗೊಂಡ್ಬಿಟ್ಟು ಹೇಳ್ತಾರೆ, ಇವರು ಬಾಡಿನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರ ಮಾಡಿದ್ದಾರೆ ಹೊರತು ಎಲ್ಲೂ ಸಾಕ್ಷಿ ನಾಶ ಮಾಡಿಲ್ಲ. ಸಾಕ್ಷಿ ನಾಶ ಯಾವಾಗಾಗುತ್ತೆ ಅಂತಂದರೆ, ಇವರು ಬಾಡಿನ ಸುಟ್ಟು ಹಾಕಿದರೆ ಅಥವಾ ಊತು ಹಾಕಿದರೆ ಅಥವಾ ಇನ್ನೇನೋ ಮಾಡಿದರೆ ಅದನ್ನು ಸಾಕ್ಷಿ ನಾಶ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರು ಈ ಥರ ಯಾವುದೂ ಮಾಡಿಲ್ಲ, ಜಸ್ಟು ಆ ಇದ್ದಿದ್ದ ಬಾಡಿನ ಒಂದು ಜಾಗದಿಂದ ಮತ್ತೊಂದು ಕಡೆ ಸ್ಥಳಾಂತರ ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾರೆ. ಸೊ ಹೀಗೆ ಸ್ಟಾರ್ಟಿಂಗ್ ಮ್ಯಾಟರ್ನ ಎತ್ತುತ್ತಾರೆ ಸಿ ವಿ ನಾಗೇಶ್ ಅವರು ದರ್ಶನ್ ಅವರ ರೆಗ್ಯುಲರ್ ಬೇಲ್ಗೋಸ್ಕರ. ಸೊ ಇವಾಗ ಮತ್ತೆ ವಿಚಾರಣೆನ ಇಪ್ಪತ್ತೆಂಟಕ್ಕೆ ಮುಂದೂಡಿದ್ದಾರೆ. ಮತ್ತೆ ನಾಳಿದ್ದು ದರ್ಶನ್ ಅವ್ರದ್ದು ಕೇಸಿದೆ, ಮತ್ತು ಇನ್ನೇನೇನು ವಾದ ಮಾಡ್ತಾರೆ, ಅಪೋಸಿಟ್ ಲಾಯರ್ ಏನೇನು ಹೇಳ್ತಾರೆ, ಅದೆಲ್ಲವನ್ನು ಸಮಯ ಉತ್ತರ ಕೊಡುತ್ತೆ, ಕಾದು ನೋಡಬೇಕು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.